ಬಿಡಿಸಿಸಿ ಬ್ಯಾಂಕ್ ಸ್ಥಳಾಂತರಕ್ಕೆ ವಿರೋಧಿಸಿ ರೈತರು ಹಾಗೂ ಗ್ರಾಹಕರಿಂದ ಪ್ರತಿಭಟನೆ. ಕೂಡ್ಲಿಗಿ ತಾಲೂಕಿನ ಚಿಕ್ಕ ಜೋಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿರುವ ಬಿಡಿಸಿಸಿ ಬ್ಯಾಂಕ್ ಸ್ಥಳಾಂತರವನ್ನು ವಿರೋಧಿಸಿ ಸೋಮವಾರ ಪ್ರತಿಭಟನೆ ನಡೆಸಿ ವ್ಯವಸ್ಥಾಪಕರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ನೂತನವಾಗಿ ಆಯ್ಕೆಯಾಗಿರುವ ನಿರ್ದೇಶಕರು ಷೇರುದಾರರ ರೈತರ ಗಮನಕ್ಕೆ ಬಾರದೆ ಬಿಡಿಸಿಸಿ ಬ್ಯಾಂಕನ್ನು ಸ್ಥಳಾಂತರಿಸ್ತಾ ಇರುವುದು ಅಪರಾಧವಾಗಿದೆ. ಈ ಹಿಂದೆ ಹೊಸದಾಗಿ ನಿರ್ಮಿಸುವಾಗ ಪ್ರತಿಯೊಬ್ಬರ ಸಾಲ ಮಂಜೂರಾದ ರೈತರಿಂದ 2,000 ರೂಪಾಯಿ ವಸೂಲಿ ಮಾಡಿ ಹೊಸ ಬ್ಯಾಂಕನ್ನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬ್ಯಾಂಕನ್ನು ಸ್ಥಾಪಿಸಲಾಗಿದ್ದು, ಎಲ್ಲ ಸೌಲಭ್ಯಗಳನ್ನು ಹೊಂದಿದ್ದು, ಈ ಸಂದರ್ಭದಲ್ಲಿ ಸಂಘದ ಆವರಣದಲ್ಲಿ 2019ರಲ್ಲಿ ಆರಂಭಗೊಂಡಿದೆ. ಹಾಗೂ ಬಿಡಿಸಿಸಿ ಬ್ಯಾಂಕ್ ಮತ್ತು ಪ್ರಾಕೃತಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ 15 ವರ್ಷಗಳ ಅಗ್ರಿಮೆಂಟ್ ಒಡಂಬಡಿಕೆ ಕೂಡ ಆಗಿರುತ್ತೆ. ಈಗ ಹಾಲಿ ಇರುವಂಥ ಬಿಡಿಸಿಸಿ ಬ್ಯಾಂಕ್ ಅನುಕೂಲಗಳ ಈ ಒಂದು ಕೆಳಗಂಡಿದೆ. ಬ್ಯಾಂಕನ್ನು ಯಾವುದೇ ಖಾಸಗಿಯವರ ಲಾಭಕ್ಕಾಗಿ ಖಾಸಗಿ ಕಟ್ಟಡಕ್ಕೆ ಸ್ಥಳಾಂತರಿಸಲು ಹುನ್ನಾರ ನಡೀತಾ ಇದ್ದು, ಆ ಖಾಸಗಿ ಕಟ್ಟಡದ ಹಿಂದೆ ಮರ ಕೊಯ್ಯುವ ದೊಡ್ಡ ಶಾಮಿಲಿದ್ದು, ಇದರಿಂದ ಬರುವ ಕರ್ಕಶವಾದ ಶಬ್ದ ಹಾಗೂ ಸಾಮಿಲಿನಿಂದ ಬರುವಂಥ ಮರಳು ದೂರು ಮರದ ಧೂಳು ಬ್ಯಾಂಕ್ ಸಿಬ್ಬಂದಿಗಳಿಗೆ ಹಾಗೂ ಗ್ರಾಹಕರಿಗೆ ಆರೋಗ್ಯದ ದೃಷ್ಟಿಯಿಂದ ತೊಂದರೆ ಆಗುತ್ತೆ. ಈ ಸಮಸ್ಯೆ ಗಂಭೀರವಾಗಿ ಪರಿಶೀಲಿಸಿ ಒಂದು ಬ್ಯಾಂಕನ್ನು ಹಾಲಿ ಇರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಉಳಿಸಿ ಬ್ಯಾಂಕಿನಲ್ಲಿ ಏನಾದರೂ ಹೆಚ್ಚಿನದಾಗಿ ವ್ಯವಸ್ಥೆಗಳು ಬೇಕಾದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಹಾಯದಿಂದ ಸಹಕಾರ ಪಡೆದುಕೊಂಡು ಬ್ಯಾಂಕನ್ನು ಅಭಿವೃದ್ಧಿಪಡಿಸಿಕೊಂಡು ಹಾಲಿ ಇರುವ ಜಾಗದಲ್ಲೇ ಉಳಿಸಬೇಕೆನ್ನುವುದು ಒಂದು ಪ್ರತಿಭಟನೆ ಮೂಲಕ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಸಹಕಾರ ಸಂಘದ ಉಪಾಧ್ಯಕ್ಷೆ ಸುಮಂಗಳಮ್ಮ ಕೋದಂಡರಾಮಣ್ಣ, ತಾಲೂಕ್ ಪಂಚಾಯತ್ ಮಾಜಿ ಉಪಾಧ್ಯಕ್ಷ SP Prakash, ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶೋಕ್ ನಾಯ್ಕ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜೇಶ್ ನಾಯ್ಕ್, ಕುರಿಹಟ್ಟಿ ಓಬಣ್ಣ, ಬಾಬು ನಾಯ್ಕ್, ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ HD Chandrappa, BT Guddi, Ramesh Naik, ಸಣ್ಣ ಮಾರಣ್ಣ, ಮಾಕನಡಕು, ತಿಪ್ಪೇಶ ಜೋಗಿಹಳ್ಳಿ, ಧನಂಜಯ್, ಗ್ರಾಮ ಪಂಚಾಯತ್ ಸದಸ್ಯರು ಮಾಡನಕನಹಳ್ಳಿ, ರೈತ ಮುಖಂಡರಾದ ಗುರುಲಿಂಗಣ್ಣ, ಸೋಮಶೇಖರ್ ನಾಯಕ್ ಸೇರಿದಂತೆ ರೈತರು, ಗ್ರಾಹಕರು, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು, ಮಹಿಳಾ ಸ್ವಸಹಾಯ ಸಂಘಗಳ ಹಾಗೂ ಈ ಸಂದರ್ಭದಲ್ಲಿ ರೈತರು ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಇಲ್ಲ, ನಾವು ಶಿಫ್ಟ್ ಮಾಡಲ್ಲ, ನಮಗೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಅವ್ರು ಹೇಳಿದ್ರು. ಅದೇ ಪ್ರಕಾರ ಈಗ ಅದನ್ನ ಏನ್ ಮಾಡಿದ್ವಿ, ನಾವು ಅರ್ಜಿ ಕೊಟ್ಟಿದ್ವಿ, MD ಅವ್ರಿಗೆ ಕೊಟ್ಟಿದೀವಿ. MD ಅವ್ರಿಗೆ ಕೇಳಿದ್ರೆ ನಮ್ಗೆ ಏನ್ ಮಾಹಿತಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ನಿಮಗೆ ಕೇಳಿದ್ರೆ ನೀವು ನಮಗೆ ಏನ್ ಮಾಹಿತಿ ಇಲ್ಲ ಅಂತ ಹೇಳ್ತಿದ್ದೀರಾ. ಆದ್ರೂ ಲಾಕರ್ನ ಶಿಫ್ಟ್ ಮಾಡಕ್ಕೆ ಪ್ರಯತ್ನ ಮಾಡಿದ್ದೀರಾ. ಆ ಒಂದು ಉದ್ದೇಶದಿಂದ ನೋಡ್ಕೊಂಡೆ ಮಾಡಿರೋದು. ದಯವಿಟ್ಟು ಸರ್, ಇಲ್ಲಿ ಯಾರಿಗೆ ಸ್ವಾರ್ಥಕ್ಕೋಸ್ಕರ ಯಾರು ಬಂದಿಲ್ಲ. ಇಲ್ಲಿ ಬಂದಿರ್ತಕ್ಕಂಥದ್ದು ಎಲ್ಲ ಜನಸಾಮಾನ್ಯರಿಗೆ, ರೈತರಿಗೆ ಅನುಕೂಲ ಆಗಲ್ಲ ಅಂತ ಹೇಳಿ ಅಷ್ಟೇ ಬಂದಿರೋದು ನಾವು. ಇಲ್ಲಿ ಬೇರೆ ಯಾವ್ದೋ ಒಂದು ಹಿತದೃಷ್ಟಿಯಲ್ಲಿ ನಾವು ಯಾವ್ದಕ್ಕೆ ಅವ್ರಿಗೆ ಅವ್ರಿಗೆ ನಾವು ಅವ್ರ ಹೊಟ್ಟೆ ಮೇಲೆ ಹೊಡಿಬೇಕಂತ ಏನಿಲ್ಲ. ಆದ್ರೆ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ನಾವು ಅಷ್ಟೇ ತಿಳಿಸ್ತಾ ಇರೋದು.
ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡೋದೇನೆಂದ್ರೆ, ಎಲ್ಲರೂ ಇವತ್ತು ಗ್ರಾಹಕರ ಹಿತಾಸಕ್ತಿ ಏನಂತ ಹೇಳಿದ್ರೆ, ಈ ಬ್ಯಾಂಕನ್ನು ಉಳಿಸಬೇಕಾಗಿದೆ ಮತ್ತು ಗ್ರಾಹಕರ ದುಡ್ಡನ್ನು ಹಾಗೆ ಉಳಿಸಬೇಕಾಗಿದೆ, ಗ್ರಾಹಕರಿಗೆ ಸಿಗುವಂಗೆ ಮಾಡಬೇಕಾಗಿದೆ. ಆದರೆ ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿಗೆ ಕೊಡ್ತಕ್ಕಂಥದ್ದನ್ನು ನಮ್ಮ ವಿರೋಧ ಇದೆ. ಖಾಸಗಿ ಯಾರಾದರೂ ಬಂದು ಭಾಗಿ ಆಗಬಾರ್ದು. ಇವತ್ತು ರೈತರ ದುಡ್ಡು ಇವತ್ತು ರೈತರಿಗೆ ಬೇಕಾಗಿದೆ, ರೈತರ ಅನುಕೂಲಕ್ಕೆ ಬೇಕಾಗಿದೆ. ಹಾಗಾಗಿ ಇವತ್ತು ಏನು ಸಿಗ್ತಾ ಇದೆ ಅನ್ನುವಂಥದ್ದು ನಾವು ಪಾಂಪ್ಲೆಟ್ಸ್ ಮುಖಾಂತರ ನಾವು ಇವರಿಗೆ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೂತನ ಆಯ್ಕೆಯಾಗಿರುವ ನಿರ್ದೇಶಕರು ಷೇರುದಾರರ ರೈತರ ಗಮನಕ್ಕೆ ಬಾರದೆ ಸ್ಥಳಾಂತರಿಸುವುದು ಅಪರಾಧವಾಗಿದೆ. ಆದರೆ ನಾವು ಷೇರ್ದಾರರಾಗಿದ್ದೇವೆ, ಇವತ್ತು ಎಲೆಕ್ಟೆಡ್ ನಾಮಿನೇಟ್ ಮಾಡಿದ್ದೇವೆ. ಹಾಗಾಗಿ ನಮ್ಮ ಗಮನಕ್ಕೆ ಬಂದಿಲ್ಲ, ಇವುದು ಯಾರು ಕೈವಾಡದೆ ಅನ್ನುವಂಥದ್ದು ಸ್ಪಷ್ಟಪಡಿಸಬೇಕು. ಒಂದು, ಈ ಹಿಂದೆ ಬಿಡಿಸಿಸಿ ಬ್ಯಾಂಕ್ ಅನ್ನು ಹೊಸದಾಗಿ ನಿರ್ಮಿಸಿರುವಾಗ ಪ್ರತಿಯೊಬ್ಬ ಸಾಲ ಮಂಜೂರಾದ ರೈತರಿಂದ 2000 ರೂಪಾಯಿ ವಸೂಲಿ ಮಾಡಿ ಹೊಸ ಬ್ಯಾಂಕ್ ಅನ್ನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬ್ಯಾಂಕ್ ಸ್ಥಾಪಿಸಿ. ಸರ್, ಇಲ್ಲಿ ಕೇಳ್ರಿ ಫಸ್ಟ್. ಇಲ್ಲಿ ಜನರಿಗೋಸ್ಕರ ಬ್ಯಾಂಕ್ ಅನ್ನ ತೆರೆಯುವಂಥದ್ದು, ಜನರು ಬದುಕಕ್ಕೋಸ್ಕರ, ಜನರ ಅನುಕೂಲಕ್ಕೋಸ್ಕರ ಇವತ್ತು ಬ್ಯಾಂಕ್ ಇರ್ತಕ್ಕಂಥದ್ದು. ಅದಾ ಸ್ಪಷ್ಟವಾಗಿರಲಿ ಇದು, ಆಯ್ತಾ? ಇಲ್ಲಿ ಯಾವುದೇ ಥರದ ಕುಮ್ಮಕ್ಕು, ಯಾವುದೇ ಥರದ ಕಿವಿಗೊಡೋದು, ಯಾವುದೇ ಥರದ ಸುಮ್ಮನೆ ಆದೇಶ ಬೋರ್ಡ್ನಿಂದ ಬಂದದಂತೇಳಿ ಅವಕಾಶ ಮಾಡೋಕೆ ಕೊಡಲಿಕ್ಕೆ ಅವರು ಮನೆ ಸೊತ್ತಲ್ಲ ಇದು ಬ್ಯಾಂಕು, ಇದು ಜನರ ಬ್ಯಾಂಕು. ಜನರು ಇವತ್ತೇನಾದರೂ ತೊಂದರೆ ಕೊಟ್ಟಿದ್ದಾರಾ, ಇವತ್ತೇನಾದರೂ ಸಮಸ್ಯೆ ಮಾಡಿದಾರಾ, ನೀವು ಹೋಗ್ತಕ್ಕಂಥ ದಾರಿ ಏನಿದೆ, ಪೇಪರ್ಗೆ ಅನೌನ್ಸ್ಮೆಂಟ್ ಮಾಡಿ ಏನೇನು ಆಗ್ತಾ ಇದೆ ಚಿಕ್ಕಜೋಗಿಹಳ್ಳಿ ಸಂಬಂಧಪಟ್ಟಂತೆ, ಸೊಸೈಟಿ ಬ್ಯಾಂಕ್ನಲ್ಲಿ ಏನೇನು ಆಗ್ತಾ ಇದೆ, ಸೊಸೈಟಿ ಅವ್ರು ಯಾರು ದುಡ್ಡು ಕಟ್ಟೋರು ಇದ್ದಾರೆ, ಯಾರು ಬಿಲ್ಡಿಂಗ್ ದುರಸ್ತಿ ಇದೆ, ಒಂದು ಮೀಟಿಂಗ್ ಕರೀರಿ, ಒಂದು ಸಮಿತಿ ಇದೆ, ನಿಮಗೆ ಆಗಿರ್ತಕ್ಕಂಥ ಒಂದು ಕಾನೂನು ಇದೆ, ಆ ಕಾನೂನು ಮುಖಾಂತರ ಮಾಡಿ. ಇವಾಗ ಹೇಳ್ದಾಗ ಕೇಳ್ದಾಗ ಹೋಗಿ ಗ್ರಾಹಕರಿಗೆ ಯಾವುದೇ ಥರದ ಒಂದು ಮಾಹಿತಿ ಇಲ್ದಂಗೆ ನೀವು ಯಾವಾಗ ಬೇಕಾದ್ರೆ ಈ ಥರದ್ದು ಒಂದು ನಿರ್ಧಾರ ತಗೊಂಡ್ರೆ ಗ್ರಾಹಕರಿಗೆ ಏನು ಉತ್ತರ ಕೊಡೋದು ಒಂದು ಆಯ್ತಾ? ಏನು ಪರಿಸ್ಥಿತಿ ಆಗಿದೆ, ಅದನ್ನ ದುಡ್ಡು ಕಟ್ಟೋದು ಯಾರು? ಈ ಬ್ಯಾಂಕ್ ಕ್ರೋಢೀಕರಿಸ್ತಕ್ಕಂಥ ದುಡ್ಡು ಜನರದ ಇಲ್ಲ ಈ ನಿಮ್ಮ ಹೆಡ್ ಆಫೀಸಿಂದ? ನೀವು ಆನ್ಸರ್ ಮಾಡಿ.
ಜನರದಲ್ಲ ಅದು.